ನಮಸ್ತೆ, ನಾನು ನಿಮ್ಮ Dr. Anil Rai, ಆಂತರಿಕ ಆರೋಗ್ಯ ಸಲಹೆಗಾರ. ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು. ಅದೇ ರೀತಿ ಮಾತು ಬಲ್ಲವನಿಗೆ ಜಗಳವಿಲ್ಲ. ಅಂದರೆ ನಮ್ಮ ಮಾತಲ್ಲಿ ಎಷ್ಟು ಪ್ರಾಮುಖ್ಯತೆಯನ್ನು ನಾವು ಹೊಂದಿದ್ದೇವೆ. ಮಾತನಾಡುವಾಗ ಎಸ್ಪೆಷಲಿ ಪಬ್ಲಿಕ್ಕಲ್ಲಿ ಮಾತಾಡಬೇಕಾದ್ರೆ ಅಥವಾ ನಾವು ಯಾರಾದರೂ ಕ್ಲೋಸ್ ಸರ್ಕಲಲ್ಲಿ ಮಾತಾಡಬೇಕಾದ್ರೂ ತುಂಬ ಕೇರ್ಫುಲ್ ಆಗಿರಬೇಕು. 80% ಆಫ್ the ನಮ್ಮ ಎನರ್ಜಿಯನ್ನು ನಾವು ಬರೀ ಮಾತಲ್ಲಿ ಕಳ್ಕೊಳ್ತೀವಿ ಅಂತೆ. ಹಾಗಾಗಿ ತಾವು ಮಾತನಾಡಬೇಕಾದ್ರೆ ತುಂಬ ಕೇರ್ಫುಲ್ ಇರಬೇಕು. ಶ್ರೀ ಅರವಿಂದೋ ಒಂದು ಮಾತನ್ನು ಹೇಳ್ತಾ ಇದ್ರು, the inner energy ನಾವು ನಮ್ಮ ಮಾತಲ್ಲೇ ಕಳ್ಕೊಂಡು ಬಿಡ್ತೀವಿ ಅಂತೆ. ಅದೇ ರೀತಿ ನಾವು ಮಾತನಾಡೋದು ಬೇರೆಯವರಿಗೆ ಇನ್ಸ್ಪಿರೇಷನ್ ಆದರೆ, ಸಕಾರಾತ್ಮಕವಾಗಿ ಮಾತನಾಡ್ತಾ ಇದ್ರೆ ಅದು ನಮ್ಮ ಹೆಲ್ತಿಗೂ ಒಳ್ಳೆಯದು, ಬೇರೆಯವರಿಗೂ ಒಳ್ಳೆಯದು. ಮಾತನಾಡೋದು ಅಂತ ಹೇಳಿದ್ರೆ ಇಲ್ಲಿ ಆಂತರಿಕವಾಗಿ ಮಾತನಾಡೋದು, ಬಹಿರಂಗವಾಗಿ ಮಾತನಾಡೋದು. ನಾವು ಗಟ್ಟಿಯಾಗಿ ಮಾತಾಡ್ತಾ ಇರೋದು, ನಾನು ಈಗ ನಿಮ್ಮ ಹತ್ರ ಮಾತಾಡ್ತಾ ಇರೋದು ಆಂತರಿಕ, ಗಟ್ಟಿಯಾಗಿ ಮಾತಾಡ್ತಾರೆ. ಅದೇ ರೀತಿ there is inner talk. ಈ ಎರಡೂ ವಿಷಯಗಳಲ್ಲಿಯೂ ನಮ್ಮ ಎನರ್ಜಿ ಗೇನ್ ಆಗ್ತಾ ಇರ್ತದೆ, ಹಾಗೆ ಲಾಸ್ ಆಗ್ತಾ ಇರ್ತದೆ. ಹಾಗಾಗಿ ನಾವು ಮಾತನಾಡುವಾಗ ತುಂಬ ಜಾಗರೂಕರಾಗಿರಬೇಕು. ಒಂದು ಉಪಾಯವನ್ನು ನಾವು ಮಾಡ್ಬೋದು ಅಂತ ಹೇಳಿದ್ರೆ, ನಾವು ಯಾರತ್ತಾದ್ರೂ ಯಾವ್ದಾದ್ರು ವಿಷಯವನ್ನು ಹೇಳಬೇಕು ಅಂತಿದ್ರೆ, ಅಥವಾ ಯಾವುದೋ ವಿಷಯನ ಕನ್ವಿನ್ಸ್ ಮಾಡಬೇಕು ಅಂತಿದ್ರೆ, ಅಥವಾ ಯಾವ್ದಾದ್ರು ಸಿಟ್ಟಲ್ಲಿ ಒಂದು ನಮಗೆ ಅದು ವಿಷಯ ಅಲ್ಲಿಯ ವಿಷಯ ಸರಿಯಾಗಿಲ್ಲ ಅಂತ ಹೇಳ್ಬೇಕಂತಿದ್ರು, ನಾವು ಒಂದ್ಸಲ ರಿಹರ್ಸಲ್ ಮಾಡ್ಕೊಳ್ಬೋದು. ಅಂದರೆ ನಾವು ಏನು ಮಾತಾಡಬೇಕು ಅದನ್ನು ಒಂದ್ಸಲ ಕ್ವಿಕ್ ಆಗಿ ನಾವು ರಿಹರ್ಸಲ್ ಮಾಡಿಕೊಂಡು ಹೇಳ್ಕೊಂಡ್ರೆ ನಾವು ಅದರಲ್ಲಿ ಆಗ ಅದು ಇನ್ನೊಬ್ರಿಗೆ ಹರ್ಟ್ ಆಗ್ತಾ ಇಲ್ವಾ, ನಮ್ಮ ಮಾತಲ್ಲಿ ಸ್ವಲ್ಪ ಆದ್ರೂ ಮೀನಿಂಗ್ ಇದೆಯಾ ಅಂತ ನಮಗೆ ಅರ್ಥ ಆಗ್ತದೆ ಮತ್ತು ಅದನ್ನು ನಾವು ಹೇಳ್ಬೋದು. ಈ ಥರ ನಾವು ಅದನ್ನ ಕಾನ್ಷಿಯಸ್ ಆಗಿ ನಮ್ಮ ಮಾತುಗಳನ್ನು ನಾವು ನೋಡ್ತಾ ಇದ್ರೆ ಲಾಂಗ್ ಟರ್ಮ್ ಅಲ್ಲಿ it becomes an habit. ಮತ್ತೆ ನಾವು ಯಾವಾಗಲೂ ನೋಡ್ಬೇಕಂತಿಲ್ಲ ಅಥವಾ ಯಾವಾಗಲೂ ನಾವು ರಿಹರ್ಸಲ್ ಮಾಡ್ಬೇಕಂತಿಲ್ಲ. ಒಂದು 2 ಸಲ 3 ಸಲ ಪ್ರಾಕ್ಟೀಸ್ ಮಾಡಿ ಇದನ್ನು ನಾವು ಹ್ಯಾಬಿಟ್ ಮಾಡ್ಕೊಂಡ್ಬಿಟ್ರೆ ಮುಂದೆ ನಾವು ಮಾತನಾಡಬೇಕಾದ್ರೆ ಸ್ವಚ್ಛವಾಗಿ ಮಾತನಾಡುವ ಅಭ್ಯಾಸವನ್ನು ಬೆಳೆಸ್ಕೊಳ್ತೇವೆ. ಬಸವಣ್ಣವರು ಒಂದು ಮಾತನ್ನು ಹೇಳಿದರು, ನುಡಿ ಮುತ್ತಿನ ಹಾರದಂತಿರಬೇಕು ಅಂತ ಹೇಳೋದು. ಅಂದ್ರೆ ನಮ್ಮ ನುಡಿ, ನಮ್ಮ ಮಾತುಗಳು ಅಷ್ಟು ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಅದು ನಮ್ಮ ಇನ್ನರ್ ಸ್ಟ್ರೆಂತ್, ಅದು ನಮ್ಮ ಆಂತರಿಕ ಶಕ್ತಿಯನ್ನ ಬೆಳೆಸ್ತದೆ ನಮ್ಮ ಮಾತುಗಳು. ಹಾಗಾಗಿ ನಾವು ಮಾತನಾಡಬೇಕಾದ್ರೆ ತುಂಬ ಅಂದ್ರೆ ಅದು ಟೋನ್ ಇರ್ಬೋದು ಅಥವಾ ಸೌಮ್ಯವಾಗಿ ನಾವು ಹೇಳುವಂಥದ್ದು ಇರ್ಬೋದು, ಅದು ಇನ್ನೊಂದು ಪಾರ್ಟ್. ಅಥವಾ ಬ್ಯಾಡ್ ವರ್ಡ್ಸನ್ನು ಯೂಸ್ ಮಾಡದೆ ಒಳ್ಳೆಯ ಮಾತುಗಳನ್ನು ಹೇಳೋದಿರ್ಬೋದು. ಅಂದ್ರೆ ಇದು ಸಣ್ಣ ವಿಷಯ ಅಂತ ಅನಿಸ್ಬೋದು ಎಷ್ಟೋ ಜನಕ್ಕೆ, ಇದೇನಪ್ಪ ಇದರಲ್ಲಿ ಏನಿದೆ ಅಂತ. ನಾವು ಎಷ್ಟೋ ಜನ ಹತ್ರ ಅವ್ರ ಹತ್ರ ಮಾತಾಡಿದ್ರೆ ಒಳ್ಳೇದಾಗುತ್ತಪ್ಪ, ಅವ್ರ ಹತ್ರ ಮಾತಾಡ್ಲಿಕ್ಕೆ ಖುಷಿ ಆಗುತ್ತೆ ಅಂತ ಹೇಳ್ತೀವಿ. ಓ, ಅವ್ನು ಸಾವಾಸ ಬೇಡ, ಅವ್ನು ಮಾತಾಡೋದೇ ಸರಿ ಇಲ್ಲ ಅಂತ ಹೇಳ್ತೀವಿ ಅಲ್ವಾ? ಹೌದಾ? ಹಾಗಾಗಿ ನಮ್ಮ ಮಾತುಗಳು ನಮ್ಮ ಜೀವನದಲ್ಲಿ ಅತ್ಯಂತ ಮುಖ್ಯ. ಅದನ್ನು ಸರಿಯಾಗಿ ಮಾಡ್ಕೊಳ್ಬೇಕು ಅಂತ ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ.